ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಮಳೆ ಬರ್ತಾ ಇದೆ ನೋಡಿ, ರಾತ್ರಿಯಿಂದ ಬರೀ ಹೀಗೆ ಬರ್ತಾ ಇದೆ ಸ್ನೇಹಿತರೆ ಮಳೆ. ಈಗಂತೂ ಫುಲ್ ಕತ್ಲಾದಂಗೆ ಆಗ್ಬಿಟ್ಟಿತ್ತು, ಈಗ ಸ್ವಲ್ಪ ಬೆಳಕು ಬಂದಿದೆ ಅಂತಲೇ ಹೇಳ್ಬೋದು. ನಮ್ಮ ಹೂವಿನ ಗಿಡಗಳೆಲ್ಲ ನಳ ನಳಿಸ್ತಾ ಇದೆ ನೋಡಿ ಹಂಗೆ. ಇದು ಬಂದ್ಬಿಟ್ಟು ಅರಿಶಿಣದ ಎಲೆ ಎಷ್ಟು ಚೆಂದಾಗಿದೆ. ಕರ್ಬೇವು ನೋಡಿ. ಹಾಗೆ ಹೂವು ತಗೊಂಡೋಗೋಣ ಅಂತ ಬಂದೆ ನಮ್ಮ
ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲೂ ನವರಾತ್ರಿ ಐದನೇ ದಿನದ ಪೂಜೆ ವಿಡಿಯೋವನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಐದನೇ ದಿನ ಬಂದ್ಬಿಟ್ಟು ದುರ್ಗಾ ಮಾತೆಯ ಐದನೇ ಅವತಾರವಾಗಿ ಸ್ಕಂದ ಮಾತಾದೇವಿಯ ಪೂಜೆಯನ್ನ ಮಾಡ್ತೀವಿ ಸ್ನೇಹಿತರೆ. ಇದನ್ನು ತುಂಬಾನೇ ವಿಶೇಷವಾಗಿರುತ್ತೆ. ಹಾಗೇನೆ ಇವತ್ತಿನ ಕಲರ್ ಬಂದ್ಬಿಟ್ಟು ಗ್ರೀನ್, ಹಾಗಾಗಿ ನಾನು ಈ ಸೀರೆಯನ್ನ ಹಾಕೊಂಡಿದ್ದೀನಿ ಸ್ನೇಹಿತರೆ. ವಿಡಿಯೋಗಳೆಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಹೆಚ್ಚಿಗೆ ವಿಡಿಯೋ ಮಾಡ್ಕೊಡಲ್ಲ, ಯಾಕಂದ್ರೆ ನಿಮ್ಗೆಲ್ಲ ಇಷ್ಟ ಆಗ್ತಾ ಇಲ್ಲ ಅಂತಾನು ಖಂಡಿತವಾಗ್ಲೂ ಅನ್ನಿಸ್ತಾ ಇದೆ. ಯಾಕಂತ ಯಾಕಂದ್ರೆ ವ್ಯೂಸ್ನು ಕಡಿಮೆ ಬರ್ತಾ ಇದೆಯಲ್ವಾ, ಹಾಗಾಗಿ ಸ್ನೇಹಿತರೆ. ಆದ್ರೂ ನನ್ನ ನೆನಪಿಗೆ ಇರುತ್ತಲ್ವಾ ಅನ್ನೋದಕ್ಕೋಸ್ಕರ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಇದ್ದರು ನೋಡಿ ಸಪೋರ್ಟ್ ಮಾಡಿ, ಇಷ್ಟ ಇಲ್ದರಿಗೆ ಏನು ಮಾಡೋದಕ್ಕಾಗಲ್ಲ ಸ್ನೇಹಿತರೆ. ಹಾಗಾಗಿ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನೋಡ್ಕೊಂಬರೋಣ. ಮೊದ್ಲಿಗೆ ಇಲ್ಲಿ ನಮ್ಮ ಹೂವಿನ ಗಿಡದಲ್ಲಿ ಡೇರೆ ಆಗಿದೆ ಮೊಟ್ಟ ಮೊದಲನೇ ಬಾರಿಗೆ, ಅಂದ್ರೆ ಈ ವರ್ಷದ ಹೂವು ಸ್ನೇಹಿತರೆ. ನೋಡಿ ಎಷ್ಟು ಚಂದಾಗಿದೆ. ಯಾವಾಗ್ಲೇ ನಾನು ಏನ್ ಮೇಲ್ಗಡೆ ಹೋಗಿದ್ನಲ್ವಾ, ಹೂವು ಆಗಿತ್ತಲ್ಲ, ತಗೊಂಡ್ ಬರೋಣ ಶುಕ್ರವಾರ ಮತ್ತೆ ಅಂತ ಹೇಳ್ಬಿಟ್ಟು, ಇನ್ನ ನೆಕ್ಸ್ಟ್ ಮುಂದಿನ ಶುಕ್ರವಾರಕ್ಕೆಲ್ಲ ಹಬ್ಬನೇ ಮುಗ್ದೋಗಿರುತ್ತಲ್ಲ ಸ್ನೇಹಿತರೆ. ಹಾಗಾಗಿ ಚಂದ ಇತ್ತು. ಇನ್ನೊಂದ್ ಸ್ವಲ್ಪ ಅರಳಬೇಕಿತ್ತು, ಮಳೆ ಬರ್ತಾ ಇತ್ತಲ್ವ, ಹಾಗಾಗಿ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ತಗೊಂಡ್ ಬಂದೆ. ಸ್ವಲ್ಪ ದಾ ದಾಸವಾಳದ ಹೂಗಳು ಹೆಚ್ಚಿಗೆ ಬಿಟ್ಟಿರ್ಲಿಲ್ಲ, ಎರಡೇ ನೋವು ಬಿಟ್ಟಿತ್ತು, ಒಂದು ಬಿಳಿ ದಾಸವಾಳದ ಹೂವು ಎಲ್ಲ ಇತ್ತು. ಹಾಗೇನೆ ನೈವೇದ್ಯಕ್ಕೆಲ್ಲ ಫಸ್ಟ್ಗೆನೆ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ ಸ್ನೇಹಿತರೆ. ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಪೊಂಗಲ್ ಹೆಸರು ಬೇಳೆ ಎಲ್ಲ ಹಾಕಿ, ಏನಂದ್ರೆ ಕಳಸದಕ್ಕಿ ಎಲ್ಲ ಇರುತ್ತಲ್ವಾ, ಅದೇ ಎಲ್ಲ ಸೇರಿಸ್ಬಿಟ್ಟು ಪೊಂಗಲ್ ಮಾಡಿದ್ದೆ ಸ್ನೇಹಿತರೆ. ನಂತರ ಪೂಜೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ದೀಪನ ಹಚ್ತಾ ಇದ್ದೀನಿ ಸ್ನೇಹಿತರೆ. ದಾಸವಾಳದ ಹೂವು ಸ್ವಲ್ಪ ಕಡಿಮೆ ಇರೋದಕ್ಕೆ ನೋಡಿ ಅಷ್ಟಿದೆ ಕಾಣಿಸೋದಿಲ್ಲ. ಹಾಗೇನೆ ಹೂವಿನ ಮಾಲೆನೂ ಸಹಿತ ಎಲ್ಲ ಊರಿಂದ ಕಳಿಸಿದ ಹೂಗಳು ಆ ಎಲ್ಲ ಇದು ಮಲ್ಲೆ ಹೂವು ಅದೆಲ್ಲ ಇದಾಯ್ತು, ಖಾಲಿ ಆಯ್ತು. ಈಗ ಸದ್ಯಕ್ಕೆ ಗುಲಾಬಿ ಹೂವು ಅದೆಲ್ಲ ಇದೆ. ದಾಸವಾಳದ ಹೂಗಳು ಬಂದ್ಬಿಟ್ಟು ಸ್ವಲ್ಪ ದೊಡ್ಡ ಗಿಡದ ದಾಸವಾಳದ ಹೂವು ಅಂತಂದ್ರೆ ತುಂಬಾ ಚಂದ ಕಾಣಿಸ್ತಾ ಇರುತ್ತೆ. ಇದು ಕೆಂಪುದು ಎರಡಾಗಿತ್ತಲ್ವಾ, ಇದ್ರ ಪರವಾಗಿಲ್ಲ ನಡೆಯುತ್ತೆ ಅಂತ ಹೇಳ್ಬಿಟ್ಟು, ಆದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂತರ ಇಲ್ಲಿ ನೈವೇದ್ಯಕ್ಕೆ ಮತ್ತೆ ಬಾಳೆಹಣ್ಣಿನ ರಸಾಯನ ನೈವೇದ್ಯ ಮಾಡಿದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳಿ ಅದನ್ನು ಸ್ವಲ್ಪ ಇಟ್ಟಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ತೆಂಗಿನಕಾಯಿ, ಬಾಳೆಹಣ್ಣು ಪೊಂಗಲ್ ಮಾಡಿದ್ನಲ್ವಾ, ಅದು ಎಲ್ಲದನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಎಷ್ಟು ಖುಷಿ ಅನ್ನಿಸ್ತಾ ಇತ್ತು ಮನಸ್ಸಿಗೆ, ಖಂಡಿತವಾಗ್ಲೂ ಅಷ್ಟು ಒಂಥರ ನೆಮ್ಮದಿ ಅನಿಸುತ್ತೆ ಸ್ನೇಹಿತರೆ. ಅದ್ರಲ್ಲೂ ಶುಕ್ರವಾರ ಪೂಜೆ ಅಂದ್ಮೇಲೆ ಎಲ್ಲ ದೇವ್ರ ಮನೆ ಎಲ್ಲ ನೀಟ್ ಮಾಡಿ ಚಂದ ಮಾಡಿರ್ತೀವಲ್ವಾ, ಅವತ್ತಂದ್ರೆ ತುಂಬಾನೇ ಖುಷಿ ಅನ್ನಿಸ್ತಾ ಇರುತ್ತೆ. ಹ್ಮ್ ಹಾಗೇನೆ ಸ್ನೇಹಿತರೆ, ನಾವು ಇಷ್ಟಪಟ್ಟು ಮಾಡಿದಾಗ ಖಂಡಿತವಾಗ್ಲೂ ಎಲ್ಲದನ್ನು ನಮ್ಮ ಮನಸ್ಸಿಗೆ ಖುಷಿಯನ್ನ ಕೊಡುತ್ತೆ ಸ್ನೇಹಿತರೆ. ಶುಕ್ರವಾರ ಅಂದಾಕ್ಷಣ ಸ್ನೇಹಿತರೆ ಹೆಣ್ಮಕ್ಳಿಗೆ ಅವತ್ತು ಸ್ಪೆಷಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವತ್ತಿನ ದಿನ ತುಂಬಾನೇ ಚೆನ್ನಾಗಿ ಎಲ್ಲ ಅಲಂಕಾರ ಮಾಡಿ ವಿಶೇಷವಾಗಿ ಪೂಜೆಯನ್ನ ಮಾಡ್ತಾರೆ. ಹಾಗಾಗಿ ಖಂಡಿತವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ಹಾಗೇನೆ ಅವತ್ತಿನ ದಿನ ಮನೆ ಎಲ್ಲ ನೋಡ್ಬೇಕು, ಎಷ್ಟು ಒಂಥರ ಕಳಕಳಿಯಿಂದ ಕೂಡಿರುತ್ತೆ ಅಂದ್ರೆ. ಹಾಗಾದ್ರೆ ಪ್ರತಿದಿನ ಇರಲ್ವಾ ಅಂದ್ರೆ ಖಂಡಿತವಾಗ್ಲೂ ಪ್ರತಿದಿನ ಇರುತ್ತೆ ಸ್ನೇಹಿತರೆ, ಇಲ್ಲ ಅಂತ ಇಲ್ಲ. ಅವತ್ತಿನ ದಿನ ಹಾಗೇನೆ ನಮ್ಮ ಮನೆ ದೇವ್ರ ವಾರ ಇರುತ್ತಲ್ವಾ, ಅವತ್ತಿನ ದಿನನೂ ಅಷ್ಟೇನೆ ತುಂಬಾ ಚಂದ ಇರುತ್ತೆ ಸ್ನೇಹಿತರೆ. ಅದೇನೋ ಗೊತ್ತಿಲ್ಲ, ಬೇಕಂದ್ರೆ ನೋಡಿ ನೀವು ಪರೀಕ್ಷೆ ಮಾಡಿ, ಎಷ್ಟು ಕಳೆ ಇರುತ್ತೆ ಅಂದ್ರೆ ಅಷ್ಟು ಕಳೆ ಇರುತ್ತೆ. ಹಾಗೇನೆ ಪೂಜೆ ಎಲ್ಲ ಆದ್ಮೇಲೆ ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡಿದೀನಿ. ಈ ರೀತಿಯಾಗಿ ಸಿಂಪಲ್ ಆಗಿತ್ತು. ಕಳಸದಲ್ಲಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಹೂವ ಬಂದ್ಬಿಟ್ಟು ಡೇರೆ ಹೂವ. ಇವತ್ತಿನ ವಿಡಿಯೋ ಇಷ್ಟ ಇದ್ರೆ ತಪ್ಪದೆ ಲೈಕ್ ಇರ್ಲಿ ಸ್ನೇಹಿತರೆ. ನಮಸ್ಕಾರ.